Welcome back to Ranjini YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತಿನ ವಿಡಿಯೋ ಬಂದು ಕಮ್ಯುನಿಟಿ ಪೋಸ್ಟ್ನ ಯಾವ ಥರ ಪೋಸ್ಟ್ ಮಾಡೋದು ಅಂತ. ಮೊದಲಿಗೆ community post ಅಂತ ಅಂದರೆ ಏನು ಅಂದರೆ, ನಾವು ಯೂಟ್ಯೂಬಲ್ಲಿ ವೀಡಿಯೋಸ್ ನೋಡಬೇಕಾದ್ರೆ ಮಧ್ಯದಲ್ಲಿ ಒಂದಷ್ಟು ಫೋಟೋಸ್ ಬರುತ್ತೆ, ವೀಡಿಯೋಸ್ ಬರುತ್ತೆ, ಲಿಂಕ್ಸ್ ಬರುತ್ತೆ, ಹಾಗೆಯೇ ಪೋಲ್ಸ್ ಬರುತ್ತೆ. ಇದೆಲ್ಲನೂ ಕೂಡ ಕಮ್ಯುನಿಟಿ ಪೋಸ್ಟೇ. ಕಮ್ಯುನಿಟಿ ಪೋಸ್ಟಿಂದ ನಾವು ಯಾಕೆ ಯೂಸ್ ಮಾಡಬೇಕು, ಅದರಿಂದ ಏನು ಯೂಸ್ ಆಗುತ್ತೆ ಅಂತಂದರೆ, ಇದರಿಂದ ವ್ಯೂಸ್ ಮತ್ತು ಸಬ್ಸ್ಕ್ರೈಬರ್ಸ್ ಕೂಡ ಜಾಸ್ತಿ ಆಗ್ತಾರೆ. ಯಾಕೆ ಅಂತ ಅಂದರೆ, ಈ community post ಏನಾದರೂ ನಮ್ಮ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡದೇ ಇರೋ ಅಂಥವ್ರಿಗೆ ಹೋದಾಗ ಅವರು ಆ ವಿಡಿಯೋನ ನೋಡೋ ಅಂಥ ಸಾಧ್ಯತೆ ಇರುತ್ತೆ. ಅದರಿಂದ ವ್ಯೂಸ್ ಜಾಸ್ತಿ ಆಗುತ್ತೆ. ಆ ವಿಡಿಯೋ ಏನಾದರೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ತಾರೆ, ಹಾಗಾಗಿ ಸಬ್ಸ್ಕ್ರೈಬರ್ಸ್ ಕೂಡ ಜಾಸ್ತಿ ಆಗ್ತಾರೆ. ಮತ್ತು ನಿಮ್ಮ ಆಡಿಯನ್ಸ್ ಜೊತೆ ಇಂಟರಾಕ್ಷನ್ ತುಂಬ ಚೆನ್ನಾಗಿ ಬಿಲ್ಡ್ ಆಗುತ್ತೆ. ಬರೀ ವೀಡಿಯೋಸ್ ಅಷ್ಟೇ ಅಪ್ಲೋಡ್ ಮಾಡ್ತಾ ಇರೋದು ಅವ್ರು ನೋಡೋದು ಅಲ್ಲ, ನಿಮ್ಮ ಪರ್ಸ್ನಲ್ ಲೈಫ್ ಬಗ್ಗೆ ಹಾಗೆಯೇ ಒಂಥರ ಇಂಟರಾಕ್ಷನ್, ನೀವು ಒಂದು ಕ್ವಶನ್ಸ್ ಕೇಳಿದಾಗ ಅವರಿಂದ ರಿಪ್ಲೈ ಬಂದಾಗ ಅದೊಂದು ಇಂಟರಾಕ್ಷನ್ಸ್ ಬಿಲ್ಡ್ ಆಗುತ್ತೆ. ಸೊ ಅವರು ನಮ್ಮ ವಿಡಿಯೋ ಜೊತೆ ಎಂಗೇಜ್ಡ್ ಆಗಿರೋದು ಜಾಸ್ತಿ ಆಗುತ್ತೆ. ಸೊ ನೀವು ಆಡಿಯನ್ಸ್ನ ಈಸಿಯಾಗಿ ಅಟ್ರ್ಯಾಕ್ಟ್ ಮಾಡ್ಕೊಳ್ಬೋದು. ಇಷ್ಟೆಲ್ಲ ಯೂಸು ಕಮ್ಯುನಿಟಿ ಪೋಸ್ಟಿಂದ ಇದೆ. ಹಾಗಾಗಿ ನಾವು ಕಮ್ಯುನಿಟಿ ಪೋಸ್ಟ್ನ ಹಾಕಬೇಕಾಗುತ್ತೆ. ಹಾಗಂತ ಅತಿಯಾಗೂ ಕೂಡ ಪೋಸ್ಟ್ನ ಹಾಕಬಾರ್ದು. ನೋಡಿಕೊಂಡು ವಾರದಲ್ಲಿ 1, 2 ಈ ಥರ ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಕಮ್ಯುನಿಟಿ ಪೋಸ್ಟ್ನ ಯಾವ ಥರ ಪೋಸ್ಟ್ ಮಾಡೋದು ಅಂತ ನಾನು ಡೀಟೇಲ್ಡಾಗಿ ಇದರಲ್ಲಿ ಹೇಳ್ಕೊಡ್ತೀನಿ. ನೀವು ಟೆಸ್ಟ್ ಮುಖಾಂತರ ಬೇಕಾದರೂ ಹಾಕ್ಬೋದು, ಕ್ವಶನ್ಸ್ನ ಕೇಳ್ಬೋದು, ಪೋಲ್ಸ್ನ ಕ್ರಿಯೇಟ್ ಮಾಡ್ಬೋದು, ಹಾಗೆಯೇ ಫೋಟೋಸ್ ಹಾಕ್ಬೋದು, ವೀಡಿಯೋಸ್ ಹಾಕ್ಬೋದು, ಲಿಂಕ್ ಹಾಕ್ಬೋದು. ಇಷ್ಟೆಲ್ಲನೂ ಕೂಡ ನೀವು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕ್ಬೋದು. ಅದು ಯಾವ ಥರ ಅಂತ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ನೀವು ಲೈಕ್ ಕೊಟ್ಟಷ್ಟು, ಸಬ್ಸ್ಕ್ರೈಬ್ ಮಾಡಿದಷ್ಟು ನಮಗೊಂಥರ ಇನ್ಸ್ಪಿರೇಷನ್ ಸಿಗುತ್ತೆ. ಹಾಗಾಗಿ ಸೊ ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋನ ಶುರು ಮಾಡೋಣ.
ಸೊ ನಾನು ಸ್ಕ್ರೀನ್ ರೆಕಾರ್ಡಿಂಗ್ ಮೂಲಕ ಪ್ರತಿಯೊಂದನ್ನು ನಿಮಗೆ ತೋರಿಸ್ತೀನಿ. ಮೊದಲಿಗೆ ನಿಮ್ಮ ಯೂಟ್ಯೂಬ್ ಅಪ್ಲಿಕೇಶನ್ನ ಓಪನ್ ಮಾಡ್ಕೊಳ್ಳಿ. ಈಗ ಓಪನ್ ಮಾಡ್ಕೊಂಡಿದ್ದಾದಮೇಲೆ ನಿಮ್ಮ ಒಂದು ಪ್ರೊಫೈಲ್ ಕಾಣಿಸ್ತಾ ಇದೆಯಲ್ಲ ಕೆಳಗಡೆ ಯು ಅಂತ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಈ ಥರ ಓಪನ್ ಆಗುತ್ತೆ. ಈಗ ವ್ಯೂ ಚಾನಲ್ ಅಂತ ಕಾಣಿಸ್ತಿದೆಯಲ್ಲ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡ್ಕೊಳ್ಳಿ. ಈಗ ನಿಮ್ಮ ಪೂರ್ತಿ ಚಾನಲ್ ಇಲ್ಲಿ ಬಂದುಬಿಡುತ್ತೆ. ನೀವು ಹಾಕಿರೋವಂಥ ಅಷ್ಟು ವಿಡಿಯೋಸ್ ಇಲ್ಲಿ ಬರುತ್ತೆ. ನೀವಿವಾಗ ಕಮ್ಯುನಿಟಿ ಪೋಸ್ಟಿಗೆ ಯಾವ ವೀಡಿಯೋನ ಹಾಕಬೇಕು ಅಂದ್ಕೊಂಡಿರ್ತಾರಲ್ಲ, ಆ ವಿಡಿಯೋ ಮುಂದೆ 3 ಡಾಟ್ಸ್ ಕಾಣಿಸ್ತಿದೆಯಲ್ಲ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡ್ಕೊಳ್ಳಿ. ಓಕೆನಾ? ನಾನಿಲ್ಲಿ ಈ ವಿಡಿಯೋನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಫೋರ್ತ್ ವಿಡಿಯೋನ. ಈಗ 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಶೇರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಶೇರ್ ಮೇಲೆ ಕ್ಲಿಕ್ ಮಾಡ್ಕೊಂಡಿದ್ದಾದಮೇಲೆ ನೋಡಿ, ಈ ಥರ ಮೂರು ಆಪ್ಷನ್ ಬರುತ್ತೆ, ಕಾಪಿ ಲಿಂಕ್, ಕ್ವಿಕ್ ಶೇರು ಮತ್ತು ಕ್ರಿಯೇಟ್ ಪೋಸ್ಟ್ ಅಂತ. ಕ್ರಿಯೇಟ್ ಪೋಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗ ನಿಮ್ಮ ತಮ್ನೈಲ್ ಸಮೇತ ಬರುತ್ತೆ ಫೋಟೋ. ಮೇಲ್ಗಡೆ ಏನಾದರೂ ಟೆಕ್ಸ್ಟ್ ಬರ್ಕೊಳ್ಳೋ ಹಾಗಿದ್ರೆ ಬರ್ಕೊಳ್ಬೋದು. ನಾನಿಲ್ಲಿ ಪ್ಲೀಸ್ ವಾಚ್ ಫುಲ್ ವಿಡಿಯೋ ಅಂತ ಅಷ್ಟೇ ಬರ್ಕೊತಾ ಇದ್ದೀನಿ. ಬರ್ಕೊಂಡು ಒಂದು ತಮ್ಮನ್ನ ಹಾಕ್ತಾಯಿದ್ದೀನಿ, please watch full video. Next ಒಂದು ತಂಬ್ ಹಾಕ್ಬಿಟ್ಟು ಮೇಲ್ಗಡೆ ಪೋಸ್ಟ್ ಅಂತ ಕಾಣಿಸ್ತಾ ಇದೆಯಲ್ಲ ವೈಟ್ ಕಲರಲ್ಲಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿಕೊಂಡ್ರೆ community post ಅಪ್ಲೋಡ್ ಆಗುತ್ತೆ. ಈ ಥರ ವೀಡಿಯೋನ ನೀವು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕ್ಬೋದು. ಅದೇ ಥರ ಲಿಂಕ್ ಯಾವ ಥರ ಹಾಕಬೇಕು ಅಂತಲೂ ತೋರಿಸ್ಕೊಡ್ತೀನಿ. ಈಗ ಅದ್ರ ಮೇಲ್ಗಡೆ ಇದೆಯಲ್ಲ ಆ ವಿಡಿಯೋ ಮೇಲೆ ಮುಂದೆ 3 ಡಾಟ್ಸ್ ಇದೆಯಲ್ಲ ಅದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಫಸ್ಟ್ ಆಪ್ಷನ್ ಕಾಪಿ ಲಿಂಕ್ ಇದೆಯಲ್ಲ ಅದನ್ನು ಪ್ರೆಸ್ ಮಾಡಿಕೊಂಡು ಕಾಪಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ ಮೇಲ್ಗಡೆ ಬನ್ನಿ, ಇಲ್ಲಿ ವೀಡಿಯೋ, ಶಾರ್ಟು, ಪ್ಲೇಲಿಸ್ಟು, ಪೋಸ್ಟ್ ಇದೆಯಲ್ಲ ಪೋಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಪೋಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡಿದ್ದಾದಮೇಲೆ ನೋಡಿ, ನಾನೀಗಾಗಲೇ ಇವಾಗ ಹಾಕಿದ ವೀಡಿಯೋ ಇದು ಮುಂಚೆ ಒಂದು ಹಾಕಿದ್ದೀನಿ. ಅವೆರಡು ಕಮ್ಯುನಿಟಿ ಪೋಸ್ಟಲ್ಲಿ ಇದ್ದಾವೆ. ನೆಕ್ಸ್ಟು ಇಲ್ಲಿದೆಯಲ್ಲ share an image to start a in caption constant ಅಂತ ಇದೆಯಲ್ಲ ಅದ್ರ ಮೇಲ್ಗಡೆ ಕ್ಲಿಕ್ ಮಾಡ್ಕೊಳ್ಳಿ. ಓಕೆನಾ? ಸ್ವಲ್ಪ ಲೈಟ್ ಕಲರಲ್ಲಿ ಬಂದಿದೆ ನೋಡಿ, share an image to start ಅಂತ ಇದೆಯಲ್ಲ ಅದ್ರ ಮೇಲ್ಗಡೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಇಲ್ಲಿ ನೀವು ಕಾಪಿ ಮಾಡ್ಕೊಂಡಿರೋ ಅಂಥ ಲಿಂಕ್ನ ಜಸ್ಟು ಪೇಸ್ಟ್ ಮಾಡ್ಕೊಳ್ಳಿ. ಪೇಸ್ಟ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಪೋಸ್ಟ್ ಇದೆಯಲ್ಲ ವೈಟ್ ಕಲರಲ್ಲಿ ಅದ್ರ ಮೇಲ್ಗಡೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮ community post ಇಲ್ಲಿ ಪೋಸ್ಟ್ ಆಗಿರುತ್ತೆ. ಓಕೆನಾ? ಈಗ ಪೋಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡಿದ್ದೀನಿ. ಇದು ಒಂದು ವೇ, ಇದು ಲಿಂಕ್ನ ಹಾಕುವಂಥದ್ದು. ಇದು ಪೋಸ್ಟ್ ಆದಮೇಲೆ ತಮ್ಮನಲ್ಲೂ ಇದರಲ್ಲೂ ಕೂಡ ಬರುತ್ತೆ. ನೆಕ್ಸ್ಟು ಪೋಲ್ನ ನಾವು ಕ್ರಿಯೇಟ್ ಮಾಡ್ಕೊಳ್ಬೋದು. ಓಕೆನಾ? ನೆಕ್ಸ್ಟು ಪೋಸ್ಟ್ ಅಂತ ಇದೆಯಲ್ಲ ಅದ್ರ ಮೇಲ್ಗಡೆನೇ ಕ್ಲಿಕ್ ಮಾಡಿಕೊಂಡು ಸೇಮು ಶೇರ್ ಆ್ಯನ್ ಇಮೇಜ್ ಇರುತ್ತಲ್ಲ ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ನೀವೇನ ಕ್ವಶನ್ ಕೇಳ್ತಾ ಇದ್ದೀರಾ ಪೋಲ್ನ ಕ್ರಿಯೇಟ್ ಮಾಡೋದಕ್ಕೆ ಅದನ್ನು ಇಲ್ಲಿ ಟೈಪ್ ಮಾಡ್ಕೊಳ್ಬೇಕಾಗುತ್ತೆ. ನಾನಿವಾಗ are you waiting for a next video ಅಂತ ಹೇಳ್ಬಿಟ್ಟು ಜಸ್ಟ್ ಒಂದು ಕ್ವಶನ್ ಹಾಕ್ಕೊತಾ ಇದ್ದೀನಿ. Are you waiting for a next video ಅಂತ, are you waiting for next video ಅಂತ ಹೇಳಿ ಟೈಪ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಕ್ವಶನ್ ಮಾರ್ಕ್ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟು ಅದ್ರ ಕೆಳಗಡೆ ಈ ಅಲೈನ್ಮೆಂಟ್ ಥರ ಕಾಣಿಸ್ತಾ ಇದ್ದಾರೆ ಸಿಂಬಲ್, ಅಲೈನ್ಮೆಂಟ್ ಇದೆ, ಇಮೇಜ್ ಇದೆ, ಆ ಥರ ಎಲ್ಲ ಇದೆಯಲ್ಲ ಅದರಲ್ಲಿ ಫಸ್ಟು ಅಲೈನ್ಮೆಂಟ್ ಥರ ಇದೆಯಲ್ಲ ಆ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಆಪ್ಷನ್ 1ನಲ್ಲಿ ಎಸ್ ಅಂತ ಕೊಡ್ಕೊತೀನಿ, ಆಪ್ಷನ್ 2ನಲ್ಲಿ ನೋ ಅಂತ ಕೊಡ್ಕೊತೀನಿ. ಈ ಥರ ನೀವು ಕೊಟ್ಕೊಳ್ಬೇಕಾಗುತ್ತೆ. ನಿಮಗೆ ಇನ್ನೂ ಹೆಚ್ಚಿಗೆ ಆಪ್ಷನ್ಸ್ನ ಕೊಡಬೇಕು ಅಂದರೆ ಆ್ಯಡ್ ಆಪ್ಷನ್ಸ್ ಇದೆಯಲ್ಲ ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿಕೊಂಡು ನೀವು 3-4 ಆಪ್ಷನ್ಸ್ ಬೇಕಾದರೂ ಕೊಡ್ಬೋದು. ಓಕೆನಾ? ಇದಿಷ್ಟು ಆದಮೇಲೆ ಪೋಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕಾಗುತ್ತೆ. ನನಗಿಲ್ಲಿ ಬೇಡ, ಅದಕ್ಕೋಸ್ಕರ ಡಿಲೀಟ್ ಮಾಡಿದ್ದೀನಿ. ನೀವೇನಾದರೂ ಟೆಕ್ಸ್ಟ್ ಮೆಸೇಜ್ ಥರ ಮಾಡಬೇಕು ಅಂತಂದ್ರೂ ಕೂಡ ಇಲ್ಲಿ ಟೈಪ್ ಮಾಡ್ಕೊಳ್ಬೇಕಾಗುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ನಾನು ಹ್ಯಾಪಿ ಗಣೇಶ ಚತುರ್ಥಿ ಅಂತ ಹೇಳಿ ಟೈಪ್ ಮಾಡ್ತಾಯಿದ್ದೀನಿ. ನೀವೇನಾದರೂ ಇದಕ್ಕೊಂದು ಇಮೇಜ್ ಆ್ಯಡ್ ಮಾಡ್ಕೊಳ್ಬೇಕು ಅಂತ ಅಂದರೆ ಇಲ್ಲಿ ಸೆಕೆಂಡ್ ಆಪ್ಷನ್ ಇದೆಯಲ್ಲ ಇಮೇಜು, ಅದನ್ನು ಪ್ರೆಸ್ ಮಾಡಿಬಿಟ್ಟು ನಿಮಗೆ ಯಾವ ಇಮೇಜ್ ಬೇಕು ನಿಮ್ಮ ಗ್ಯಾಲರಿಲಿ ಸೇವ್ ಮಾಡ್ಕೊಂಡು ಇಟ್ಕೊಂಡಿರಬೇಕಾಗುತ್ತೆ, ಆ ಇಮೇಜ್ನ ನೀವು ಆ್ಯಡ್ ಮಾಡ್ಕೊಳ್ಬೋದು. ಓಕೆನಾ? ನೋಡಿ ಇಲ್ಲಿ ಇಮೇಜಸ್ ಎಲ್ಲ ಬಂದಿದೆ, ಅದರಲ್ಲಿ ನಿಮ್ಗೆ ಯಾವ ಇಮೇಜ್ ಬೇಕು, ಇಲ್ಲಿ ಅಕಸ್ಮಾತ್ ಏನಾದರೂ ಗಣೇಶಂದು ಇಮೇಜ್ ಸೇವ್ ಮಾಡಿಕೊಂಡು ನೀವು ಅದಕ್ಕನ್ನು ಬೇಕಾದರೆ ಯೂಸ್ ಮಾಡಿಕೊಂಡು ಪೋಸ್ಟ್ ಮಾಡ್ಕೊಳ್ಬೋದು. ಡನ್ ಅಂತ ಕೊಟ್ಟು ಬೇಕಿದ್ದರೆ ಅದಕ್ಕೊಂದು ಟೆಕ್ಸ್ಟ್ನು ಕೂಡ ನೀವು ಆ್ಯಡ್ ಮಾಡ್ಕೊಳ್ಬೋದು. ನೀವು ಮೇಲ್ಗಡೆ ಟೈಪ್ ಮಾಡೋ ಬದಲು ಇಲ್ಲೇನೇ ಟೈಪ್ ಮಾಡ್ಬೋದು. ನೋಡಿ ನಾನಿಲ್ಲಿ ಫೇಸ್ಲೆಸ್ ವೀಡಿಯೋ, ಫೇಸ್ಲೆಸ್ ಚಾನಲ್ ಅಂತ ಹೇಳ್ಬಿಟ್ಟು ಒಂದು ಜಸ್ಟ್ ನಿಮಗೆ ತೋರಿಸೋದಕ್ಕೆ ಟೆಕ್ಸ್ಟ್ನ ಮಾಡ್ತಾಯಿದ್ದೀನಿ. ಇಲ್ಲಿ ಡನ್ ಅಂತ ಒತ್ತಿದ್ರೆ ನೆಕ್ಸ್ಟು ಪೋಸ್ಟ್ ಮೇಲೆ ಒತ್ತಿದ್ರೆ ಇಲ್ಲಿ ಪೋಸ್ಟ್ ಆಗುತ್ತೆ. ನನಗೆ ಇವಾಗ ಬೇಡ, ಅದಕ್ಕೋಸ್ಕರ ಡಿಸ್ಕಾರ್ಡ್ ಮಾಡ್ತಿದ್ದೀನಿ. ಜಸ್ಟ್ ನಿಮಗೆ ತೋರಿಸೋದಕ್ಕೋಸ್ಕರ ಈ ಒಂದು ಪಿಕ್ಚರ್ನ ಯೂಸ್ ಮಾಡಿಕೊಂಡೆ, ಸರಿನಾ? ನಾನು ಡಿಸ್ಕಾರ್ಡ್ ಮಾಡ್ತಾಯಿದ್ದೀನಿ, ನನಗೆ ಬೇಡ. ಓಕೆನಾ? ಈ ಥರ ನೀವು ಕಮ್ಯುನಿಟಿ ಪೋಸ್ಟ್ನ ಟೆಕ್ಸ್ಟ್ ಮುಖಾಂತರ ಆದರೂ ಹಾಕ್ಬೋದು, ಲಿಂಕ್ ಹಾಕ್ಬೋದು, ಇಲ್ಲ ಇಮೇಜಸ್ ಹಾಕ್ಬೋದು, ಈ ಥರ ಎಲ್ಲ ಹಾಕ್ಬೋದಾಗಿರುತ್ತೆ. ಸೊ ನಾನು ಅಂದ್ಕೊಂಡಿದ್ದೀನಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಪ್ರತಿಯೊಂದು ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ. ಇನ್ನೂ ಏನಾದರೂ ಮಿಸ್ ಆಗಿದರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ ಮತ್ತೆ ಯಾವ ಥರ ವೀಡಿಯೋಸ್ ಮಾಡಬೇಕು ಅಂತ. ದಯವಿಟ್ಟು ಕಮೆಂಟ್ ಮಾಡಿ, ನಾನು ಅದೇ ಥರ ವೀಡಿಯೋಸ್ ಮಾಡ್ತೀನಿ. ಯಾವುದಾದ್ರೂ ಇನ್ಫಾರ್ಮೇಷನ್ ಬೇಕಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಓಕೆನಾ? I hope ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. Okay, thank you.